ಅಭಿವೃದ್ಧಿಯ ಅಧಿಕಾರ ಉತ್ತಮ ಆಡಳಿತಗಾರ ಮುಂದೆ ಅಧಿಕಾರ ಅಧಿಕಾರಕ್ಕೆ ಬರುವ ಕೋರ ರಾಜಗೌಡ ಅಣ್ಣನವರ ಅತಿ ಚಿಕ್ಕ ವಯಸ್ಸಿನಲ್ಲೇ ಅಧಿಕಾರದ ಚುಕ್ಕಣಿಯನ್ನು ಹಿಡಿದಕ್ಕಂತ ಅಣ್ಣನವರು ಸುರಪುರದ ಅಭಿವೃದ್ಧಿಗಾಗಿ ಮೊದಲನೇದಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ ಸುರಪುರದಲ್ಲಿ ಅವರು ಅಧಿಕಾರಕ್ಕೆ ಬಂದಾಗ ಮೊದಲು ಬರೀ ಆರು ಪಿ ಯು ಕಾಲೇಜುಗಳನ್ನ ನೋಡ್ತಾ ಇದ್ದೇವೆ ಆದರೆ ಈಗ ಪ್ರತಿಯೊಂದು ಹೋಬಳಿಯಲ್ಲೂ ಪಿ ಯು ಕಾಲೇಜುಗಳನ್ನು ನೋಡುವಂತೆ ಮಾಡಿರುವುದರಿ ಕೀರ್ತಿ ನಂತರ ಪ್ರತಿಯೊಂದು ಹಳ್ಳಿಗೂ ಟಾರ್ ಸಿ ಸಿಸಿ ರೋಡ್ಗಳನ್ನಾಗಿರ್ಬೋದು ಸುರಪುರದಲ್ಲಿ ಡಿಪೋಗಳನ್ನು ನಿರ್ಮಿಸಿ ಪ್ರತಿಯೊಂದು ಹಳ್ಳಿಗೂ ಬಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸ ಕಲ್ಪಿಸಿರ್ತಕ್ಕಂಥ ಕೀರ್ತಿಯನ್ನು ಅಣ್ಣನವರಿಗೆ ಅಣ್ಣನವರಿಗೆ ಬಹಳ ಮುಖ್ಯವಾದಾಗಿದೆ ಮತ್ತೆ ಸುರಪುರ ನಗರದಲ್ಲಿ ಯಾಕಂದ್ರೆ ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿರ್ತಕ್ಕಂಥ ಸುರಪುರ ನಗರಕ್ಕೆ ಪ್ರತಿಯೊಂದು ಮನೆಗೆ ಆರು ತಿಂಗಳ ಸತತವಾಗಿ ಆರು ತಿಂಗಳ ಕಾಲ ಇದುವರೆಗೂ ಹೋಗಿ ನಲ್ಲಿ ಆನ್ ಮಾಡಿದ ತಕ್ಷಣ ನೀರು ಬರುವಂತ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ವಿವೇಕಾನಂದ್ ಮಾತಾಡಿರ್ತಾರೆ ಅಗೋ ದೇಶ ಅಂದ್ರೆ ಕಟ್ಟಬೇಕಾಗುರುಗಳೇ ಅಗೇ ಅಗೋ ಬೆಟ್ಟ ಅಂದ್ರೆ ಪುಡಿ ಮಾಡ್ಬೇಕಾಗುರುಗಳೇ ಅಂತ ಯುವಕರು ನಮ್ಮ ದೇಶಕ್ಕೆ ಬೇಕು ಅಂತ ಹೇಳಿರ್ತಾರೆ ಅಂತ ಯುವಕ ಶಕ್ತಿ ನಮ್ಮ ರಾಜಗೋರ ಚೆಲ್ಲ ಮಾಡಿರ್ತಕ್ಕಂಥ ಅಣ್ಣನವರಿಗೆ ಅತ್ತೊಮ್ಮೆ ನಾವು ಅಧಿಕಾರಕ್ಕೆ ತರ್ಬೇಕಂತ ಹೇಳ್ತೇವೆ ಹಿಂದಿನ ಕಾಲದಲ್ಲಿ ಇತ್ರಿ ರಾಜ ಇರಬೇಕು ರಾಜ ಆದ ನಂತರ ಅವ್ನ ಮಗ ಬರ್ಬೇಕು ಆದ ನಂತರ ಅವನ್ ಮಗ ಆಳ್ವಿಕೆಗೆ ಬರಬೇಕು ಇದಾಗಿಲ್ಲ ಯಾಕೆಂದ್ರೆ ಇದು ಜ್ಞಾನಕ್ಕಾಗಿರುವುದು ಯಾರ ಯಾರು ಯೋಚನೆ ಯಾರು ಯೋಚನೆ ಮಾಡ್ತಾರೆ ಯಾರು ಬುದ್ಧಿವಂತರಿದ್ದಾರೆ ಯಾರು ಎಜುಕೇಟೆಡ್ ಇದಾರೆ ಅಂತವರನ್ನ ಆಡಳಿತಕ್ಕಾಗಿ ತರೋಣ ಎಂದು ಹೇಳ್ತಾ ಮತ್ತೊಮ್ಮೆ ರಾಜಗೌಡ ಅಣ್ಣರನ್ನ ಆಡಳಿತಕ್ಕಾಗಿ ತರೋಣ ಎಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸಿದ್ದೆ